ಸರ್, ಯಾವ ರೀತಿಯಾಗಿ ಜಿಲ್ಲಾಡಳಿತ
ಸನ್ಮಾನ್ಯ ಬೆಳಗಾವಿ ಉತ್ತರ ಶಾಸಕರು ಎಲ್ಲ ಕೋವಿಡ್-19 ಸಂಬಂಧಿಸಿದಂತೆ ನಮ್ಗೆ ಉತ್ತರವನ್ನು ನೀಡಿದ್ದಾರೆ. ಇವತ್ತು DH ಅವರು ಮತ್ತೆ ಬಿಮ್ಸ್ ಡೈರೆಕ್ಟರು, ಮಾನ್ಯ ಶಾಸಕರ ನೇತೃತ್ವದಲ್ಲಿ ನಾವೆಲ್ಲ ಮೀಟಿಂಗ್ ಮಾಡಿದ್ದೇವೆ. ಸೊ ಎಲ್ಲ ಸಿದ್ಧತೆಗಳು, ಸುಮಾರು 908 ಕೋವಿಡ್ ಆಕ್ಸಿಜನೇಟೆಡ್ ಬೆಡ್ಸ್ಗಳು ಇದೆ ನಮ್ಮ ಬಿಮ್ಸ್ ಆಸ್ಪತ್ರೆಯಲ್ಲಿ. 78 ವೆಂಟಿಲೇಟರ್ಸ್ ಇದೆ. ಸೊ ಎಲ್ಲ ವರ್ಕಿಂಗ್ ಕಂಡೀಷನ್ ಅಲ್ಲಿ ಇದೆ. ಸೊ ಎಲ್ಲರಿಗೂ ಕೂಡ ರೆಡಿ ಕಂಡೀಷನ್ ಅಲ್ಲಿ ಇರೋದಕ್ಕೆ ನಾವು ಹೇಳಿದ್ದೇವೆ. ಸೊ ಜಾಸ್ತಿ ಆದ್ರೂ ಕೂಡ ನಾವು ಇದನ್ನು ಮಾಡೋಂಗೆ. ಸೊ ಎಲ್ಲ ಯಾಕಂದ್ರೆ ಆಲ್ರೆಡಿ ನಾವು ಕೋವಿಡ್ ಇದನ್ನ ಫೇಸ್ 1, 2, 3 ಎಲ್ಲ ನೋಡಿದ್ದೇವೆ. ಸೊ ಎಲ್ಲರಿಗೂ ಅನುಭವ ಇದೆ. ಸೊ ಹಿಂದೆ ಏನು ತಪ್ಪುಗಳು ಆಗಿದೆ, ಯಾವುದೋ ತಪ್ಪು ಮರುಕಳಿಸದಂತೆ ಈ ಸತಿ ಕೆಲಸ ಮಾಡೋದಕ್ಕೆ ನಾವೆಲ್ಲ ನಿರ್ದೇಶನಗಳನ್ನು ಕೊಟ್ಟಿದ್ದೇವೆ.
ಸರ್, ಈಗ ಮಹಾರಾಷ್ಟ್ರ ಮತ್ತು ತೆಲಂಗಾಣ ಅಂದ್ರೆ ಗಡಿ ಭಾಗದ ಗೋವಾದ ಚೆಕ್ ಪೋಸ್ಟ್ ಕೇರಳದಿಂದ ಸಾಕಷ್ಟು ಜನನ್ನು.
ಗೋವಾ.
ಈಗ ಇವತ್ತು ಸರ್ಕಾರದ ಹಂತದಲ್ಲಿ ಇವತ್ತು ಮೀಟಿಂಗ್ಗಳು ಆಗ್ತಾ ಇದೆ. ಸೊ ಸರ್ಕಾರ ಯಾವುದು ಆ ತರ ಬಾರ್ಡರ್ ಚೆಕಿಂಗ್ ಬಗ್ಗೆ ಅಥವಾ ಬಾರ್ಡರ್ ಏರಿಯಾದ ಬಗ್ಗೆ ನಿಗಾದಕ್ಕೆ ಮೋಸ್ಟ್ಲಿ ಇವತ್ತು ಮತ್ತೆ ನಮಗೆ ಹೊಸ ನಿರ್ದೇಶನಗಳು ಬರುತ್ತೆ. ಸೊ ಸರ್ಕಾರ ಏನು ನಿರ್ಧಾರಗಳನ್ನ ತಗೊಳುತ್ತೆ, ಅದನ್ನ ನಾವು ಚಾಚು ತಪ್ಪದೆ ಅಚ್ಚುಕಟ್ಟಾಗಿ ನಿಭಾಯಿಸ್ತೇವೆ.
ಸರ್, ಕಿಟ್ಗಳು ಏನಾದ್ರು ಕೊರತೆ ಇದಾವ?
ಕಿಟ್ಗಳನ್ನ ಈಗಾಗಲೇ ನಾವು ಕೇಳಿದ್ದೇವೆ. ಕೊರತೆ ಅಂತ ಇಲ್ಲ ನಮ್ಗೆ, ಯಾಕಂದ್ರೆ ಮುಂದೆ ಇನ್ನೂ ಜಾಸ್ತಿ ಬೇಕಾಗುತ್ತೆ ಅಂತ ಹೇಳಿಬಿಟ್ಟು ಈಗಾಗಲೇ ನಾವು ಹೊಸ ಕಿಟ್ಗಳಿಗೆ ಬರ್ದಿದ್ದೇವೆ. ಹೊಸ ಕಿಟ್ಗಳು ಡಿಸ್ಪ್ಯಾಚ್ ಮಾಡಿದಾರಂತೆ. ಸೊ ನಾಳೆನೆ ನಮ್ಗೆ DH ಅವರಿಗೆ ಹೊಸ ಕಿಟ್ಗಳು ಸಿಗ್ತಾ ಇದೆ.
ವ್ಯಾಕ್ಸಿನೇಷನ್ ಏನಾದ್ರು ಕೊರತೆ, ವ್ಯಾಕ್ಸಿನೇಷನ್ ಸ್ಟಾಕ್?
ವ್ಯಾಕ್ಸಿನೇಷನ್ ಏನು ಎಲ್ಲ 100% ವ್ಯಾಕ್ಸಿನೇಷನ್ ಆಗಿದೆ. ಸೊ ಎಲ್ಲರಿಗೂ ವ್ಯಾಕ್ಸಿನೇಷನ್ ಆಗಿರೋದ್ರಿಂದಾನೇ ಈ ಸತಿ ಏನು ಅಷ್ಟು ಜಾಸ್ತಿ ಏನು ಸಮಸ್ಯೆ ಆಗಲ್ಲ.
ಸಿಎಂ ಅವರು ಇವತ್ತು ಅವಶ್ಯಕತೆ ಬಿದ್ದರೆ ವ್ಯಾಕ್ಸಿನೇಷನ್ ಕೂಡ ಮಾಡಿ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಆ ಲಸಿಕೆಗಳೆಲ್ಲವೂ ಕೂಡ ಇದಾವ?
ಖಂಡಿತವಾಗಿನೂ. ಅದಕ್ಕೆ ಇವತ್ತು ಏನು, ಯಾಕಂದ್ರೆ ನಾವು ಇಲ್ಲಿ ಮೀಟಿಂಗ್ ಮಾಡ್ತಾ ಇದ್ವಿ, ಅಲ್ಲೇನು ಮೀಟಿಂಗ್ ಆಗಿದೆ. ಇವತ್ತು ಏನು, ಯಾಕಂದ್ರೆ ನಮ್ಗೆ ಇವತ್ತು ಈವ್ನಿಂಗ್ ಅನ್ನೋಷ್ಟಿಗೆ ಎಲ್ಲ ಕನ್ಸಾಲಿಡೇಟೆಡ್ ಹೊಸ ಮಾರ್ಗಸೂಚಿಗಳು ಬರುತ್ತೆ. ಏನು ರಾಜ್ಯ ಸರ್ಕಾರದಿಂದ ಮಾರ್ಗಸೂಚಿ ಬರುತ್ತೆ, ಅದನ್ನ ಕಡ್ಡಾಯವಾಗಿ ನಾವು ಅನುಸರಿಸ್ತೇವೆ.
Okay, thank you.